ಅಪ್ಪನ ಸಂದೇಶವನ್ನು ಹಂಚಿಕೊಂಡ ಡಾಕ್ಟರ್ ಸಿಮ್ರನ್ ಪಾರ್ಥನಹಳ್ಳಿ ಅವರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅಪ್ಪನ ಪ್ರೀತಿಗೆ ಸಾಕ್ಷಿ ಬೇಕಾಗಿಲ್ಲ, ಆದರೂ ಕೆಲವೊಂದು ಸಲ ಅಪ್ಪನ ಪ್ರೀತಿ, ಕಾಳಜಿ, ವಾತ್ಸಲ್ಯದ ಬಗೆಗಿನ ಸಂಗತಿಗಳು ಕಣ್ಣಿಗೆ ಬಿದ್ದಾಗ ಮನಸ್ಸು ಖುಷಿಯಿಂದ ಅರಳುತ್ತದೆ. ಸದ್ಯ ಅಂತಹದ್ದೇ ಖುಷಿಯ ಸಂಗತಿಯೊಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಚಿಕ್ಕ ವೈದ್ಯೆ ಸಿಮ್ರನ್ ಪಾರ್ಥನಹಳ್ಳಿ ತಾನು ಮತ್ತು ತನ್ನ ತಂದೆ ಮಾಮೂನ್ ರಶೀದ್ ಪಾರ್ಥನಹಳ್ಳಿ ಮಾತನಾಡಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಬಡವರಿಗೆ ಉಚಿತ ಸೇವೆಯನ್ನು ನೀಡುವ ನಿಟ್ಟಿನಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತಂದೆ ತಾಯಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಉದಾಹರಣೆಗಳು ನಮ್ಮ ಸಮಾಜದಲ್ಲಿ ಕಾಣಸಿಗ್ತವೆ. ಇಂತಹದ್ದೇ ಒಂದು ಉದಾಹರಣೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಡಾಕ್ಟರ್ ಸಿಮ್ರನ್ ಮಾಮೂನ್ ರಶೀದ್ ಪಾರ್ಥನಹಳ್ಳಿ ಅವರದ್ದು. ಅವರ ತಂದೆ ಮಾಮೂನ್ ರಶೀದ್ ಅವರು ಬಡವರಿಗೆ ಉಚಿತ ಸೇವೆ ನೀಡುವ ನಿಟ್ಟಿನಲ್ಲಿ ಮಗಳನ್ನು ಡಾಕ್ಟರ್ ಮಾಡಿಸಿದ್ದಾಗಿ ಕವಟಗಿ ಗ್ರಾಮದ ಪರಮಾನಂದ್ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಮಾಮೂನ್ ರಶೀದ್ ಪಾರ್ಥನಹಳ್ಳಿ ಅವರು ಕಾರ್ಯಕ್ರಮದಲ್ಲಿ ಭಾವುಕರಾಗುವಂತೆ ಮಾಡಿದೆ. ಸದ್ಯಕ್ಕೆ ಆ ವಿಡಿಯೋ ವೈರಲ್ ಆಗಿದೆ.
ನಿಮ್ಗೆ ಲಾಸ್ಟ್ ಸಲ ಹೇಳಿದ್ದೀನಿ, ನನ್ನ ಮಗ M B B S pass ಹಾಕ ಲಾಸ್ಟ್ ಸಲ ಐತಿ, ನಿಮ್ ಪ್ರೀತಿ ಪುಣ್ಯ ಬೇಕಪ್ಪ ಅಂತ ಹೇಳಿದ್ನಿ. ನನ್ನ ಮಗ M B B S pass ಆಗೇ ಬಂದ. ಪಾಸ್ ಆಗ ಅಟ್ಟ ಬಂದ ಪಾಸ್ ಆಗ ಅಟ್ಟ ಬಂದಿಲ್ಲ, ಮತ್ತ ಮೆರಿಟ್ ಮೇಲೆ ಎಂ ಡಿ ಸೀಟ್ ಸಿಕ್ಕೈತಿ. ಹೆಣ್ಮಕ್ಳ ಡಾಕ್ಟರ್ ಆಪರೇಷನ್ ಡೆಲಿವರಿ ಆಗು ಮಾಡುದಂತಾದ ಮೆರಿಟ್ ಮೇಲೆ ಆಕಿಗೆ ಸೀಟ್ ಸಿಕ್ಕೈತಿ. ಡಿ ವೈ ಪಾಟೀಲ್ ಮುಂಬೈ ಕಾಲೇಜ್ ಚಲೋ ಕಾಲೇಜ್ ಸಿಕ್ಕೈತಿ. ಅದಕ್ಕೆ ಏನಾರ ಕಾರಣ ಇದ್ರೆ ನಿಮ್ ಪ್ರೀತಿ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಆತ್ಮೀಯರೇ, ಮತ್ತೊಂದು ನನ್ನ ಮಗಳಿಗೆ ಹೇಳಿದ್ದೀನಿ ನೋಡ್ರಿ, ನಾ ನಿನಗೆ ಡಾಕ್ಟರ್ ಮಾಡ್ಬೇಕಾದ್ರೆ ಅದಕ್ಕೊಂದು ಕಥೆ ಐತಿ, ಅದಕ್ಕೊಂದು ಉದ್ದೇಶ ಐತಿ. ರಾಜಸ್ಥಾನದಿಂದ ಪರ್ಸಿ ಕಟ್ ಕಾಡು ಕಟ್ ಮಾಡು ಮನುಷ್ಯ ರಾಜಸ್ಥಾನದಿಂದ ಜಮಖಂಡಿಗೆ ಬಂದಾನ. ಜಮಖಂಡಿಗೆ ಬಂದಾಗ ಅವನು ವೈಫ್ ಅಂದ್ರ ಅವನು ಹೆಂಡತಿ ಪರ್ಮನೆಂಟ್ ಇದ್ರು. ಆಗ ಅವ್ನು ಡೆಲಿವರಿ ಸರ್ಕಾರ ದವಾಖಾನೆಯಾಗ ಆಗಿತ್ತ. ಅವ್ನ್ ಏನೈತಲ್ಲ, ಮಕ್ಕಳಗ ಲಘು ಡೆಲಿವರಿ ಆಗಿತ್ತು, ಕಾಚ್ ಪೆಟ್ಗೆ ಪೆಟ್ಗ್ಯಾಗ ಇಡ್ಬೇಕಂತ ಪ್ರೈವೇಟ್ ದವಾಖಾನೆಗೆ ಇಟ್ಟಿದ್ರ. ಎಲ್ಲೇ ನಮ್ ನಮ್ಮ ಅಂಗಡಿ ಮುಂದೆ ಹಾಸ್ಪಿಟಲ್ ನಲ್ಲಿ. ಆಮೇಲೆ ಏನಾಯ್ತಪ್ಪ ಅಂದ್ರೆ ಆ ಪಾಪ ಹೆಣ್ಮಕ್ಳ ಆಪರೇಷನ್ ಆಗಿತ್ತು. ಆಮೇಲೆ ಅವನ ಗಂಡ ಎಲ್ಲಾ ಅವ್ರ ಸಮಾಜನಾಗ ಎಲ್ಲಾರ ಕಡೆ ಹೋಗಿ ಬಂದ, ರಾಜಸ್ಥಾನಿ ಮಂದಿ ಕಡೆ. ಅವನು ಸುಮಾರು ಹದಿನಾರು ನೂರು ರೂಪಾಯಿ ಗೋಳೆ ಆಗ್ಯಾವ. ಹದಿನಾರು ನೂರು ರೂಪಾಯಿ ಗೋಳೆ ಆದ್ರೆ ಅವ ಏನ್ ಮಾಡ್ಬೇಕು? ಆ ಪಾಪ ತಾಯಿಗೆ ಹಾಲು ನಿಂದಿರ್ಲಾಗ್ತಾ ಇರಲಿಲ್ಲ. ಆ ಮಗು ಕಾಚಿನಾಗಿನ ಪೆಟ್ಟಿಗೆಯಾಗಿಂದ ಆ ಮಗು ಕೊಡ್ಬೇಕಾದ್ರ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಿಲ್ ಮಾಡ್ಯಾನ ಡಾಕ್ಟರ್. ಅವ್ ಮಗ ಕುಡಾಕತ್ತಿಲ್ಲ, ತಾಯಿ ಮಗ ನೋಡಕ್ ಸಾಯ್ಲಾಕತ್ತಾಳ. ಏನ್ ಮಾಡುದು, ರೊಕ್ಕಿಲ್ಲ. ಅವ ಏನ್ ಮಾಡ್ಯಾನ, ಹದಿನಾರು ನೂರು ರೂಪಾಯಿ ತಗೊಂಡ್ ಬಂದ ಸರ್ಕಾರ ದವಾಖಾನೆ ಗೇಟ್ ಮುಂದ್ ನಿಂತ ಅಳ್ಕೋತ್ ನಿಂತಾನ. ನೇತ್ರ ಅಲ್ಲಿ ಮಂದಿ ಒಳಗ ಯಾಕೆ ನಿಂತಿಪ್ಪ ಹಿಂಗ್ಯಾಕ ಅಳಾಗತ್ತಿ ಅಂದ್ರ, ಏನ್ ಮಾಡ್ಲಿರಿ, ನನ್ನ ಹೆಂಡತಿ ಡೆಲಿವರಿ ಆಗೈತಿ, ಆಪರೇಷನ್ ಆಗೈತಿ, ಏಳು ದಿವಸ ಆತು, ಇವತ್ತು ಇಷ್ಟು ಇಷ್ಟ ತೆಗ್ದಾರ. ನನ್ನ ಮಗಾಗ ತರ್ಬೇಕಾದ್ರ ರೊಕ್ಕ ಇಲ್ಲ ನನ್ ಕಡೆ, ಇಪ್ಪತ್ನಾಲ್ಕು ಸಾವಿರ. ನಮ್ಮ ಮಂದಿ ಎಲ್ಲಾ ಕಡೆ ಹೋಗಿ ಬಂದಿ ಹದಿನಾರು ನೂರು ಕೊಟ್ಟಾರ, ಮತ್ ಈಗ ಹ್ಯಾಂಗ್ ಮಾಡ್ಲಿ ನಾ ಅಂತೇಳಿ ಅಳಕ್ ಅಳ್ಕೋತ್ ಕೂತ್ ಬಿಟ್ರ. ಅವ್ರು ಅಲ್ಲಿ ಎಲ್ಲಾ ರಿಕ್ಷಾ ಸ್ಟಾಪ್ದವ್ರು ಕೇಳಿದ್ರು, ಅವ್ರ ಏನ್ ಹೇಳಿದ್ರು, ಮುಂದ್ ಪಾರ್ತನೆ ಒಬ್ಬ ಕೊಡವ ನೀ ನಾಳೆ ಶಂಬರ್ ರೂಪಾಯಿ ತಗೊಂಡ ನೀ ಸೀದಾ ನಿನ್ ವೈಫ್ ಕರ್ಕೊಂಡ್ ನಮ್ಮ ಮಾಮೂನ ಮನಿಗೆ ಹೋಗು, ಅಲ್ಲೇ ನಿನ್ ರೊಕ್ಕ ಅಲ್ಲೇ ನಿನ್ ಸಜ್ಜ ಆಗುದು, ಇಲ್ಪ ಅಂದ್ರೆ ಇಲ್ಲಿ ಯಾರು ಕುಡು ಮನುಷ್ಯರಿಗೆ ಯಾರಿಲ್ಲ ಅಂತ ಹೇಳಿ ನೀನಿಂದ ಹೊರಗೆ ಹೊಂಟೀನಿ. ಆ ರಿಕ್ಷಾನಾಗಿನ ಪಾಪ ಬಾಯಿ ಬಂದ ಚದ್ದರ್ ಪೂರಾ ಹಾಕೊಂಡ ಆಕಿ ನಡಿಲಾಕ್ ಬರ್ಲಾಕ, ಆಕಿ ನಡುದ್ ನೋಡಿ ನನ್ ಮನಸ್ಸು ಮೂವ ಏನ್ಪಾ ಏನ್ ಬಾನ್ಗಡಿ ಅಂತ. ಇಲ್ರಿ ಸಿಜರನ್ ಆಗೈತಿ, ನನ್ನ ಮಗುಗ್ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಿಲ್ ಆಗೈತಿ, ನನ್ನ ಮಗುಗ ಬಿಡಿಸ್ಕೊಟ್ರಪ್ಪ ಅಂದ್ರೆ ನಿಮ್ಗೆ ದೊಡ್ಡ ಪುಣ್ಯ ಹತ್ತೈತಿ ಅಂತ ಹೇಳಿದ್ರು ಅವ್ರು. ಆವತ್ತು ನಾ ಏನ್ ಮಾಡೀನಪ್ಪ ಅಂದ್ರ, ಅವ್ರ ಏನಂದ್ರು, ಹದಿನಾರು ನೂರು ರೂಪಾಯಿ ನಾ ಗೋಳೆ ಮಾಡ್ಕೊಂಡ್ ಬಂದೀನಿ, ಈ ಹದಿನಾರು ನೂರು ರೂಪಾಯಿ ತಗೋರಿ, ಅವ್ರು ಎಷ್ಟ್ ಹೇಳ್ತಾರ ನೋಡ್ರಿ, ಅಟ್ ರೊಕ್ಕ ಕೊಟ್ಟು ನನ್ನ ಮಗಗ, ನನ್ನ ಹೆಂಡತಿಗೆ ನನ್ನ ಮಗಗ್ ಕೊಡಿಸ್ಬಿಡ್ರಿ ಸಾಹೇಬ್ರ, ನಿನ್ ಪುಣ್ಯ ಹತ್ತೈತಿ, ನಿನ್ ಕಾಲ್ ಬೀಳ್ತೀನಿ ಅಂದ. ನಾನು ಒಳಗ್ ಕಾಲ್ ಬೀಳ್ತಿಲ್ಪ, ಕಾಲ್ ಬೀಳ್ಬ್ಯಾಡ ನಮ್ಗ, ನಿನ್ ಮಗಗ್ ಬಿಡಿಸೋ ತೆಗ್ದ ನಾ ಮಾಡ್ತೀನಂತೆ. ನಾ ಫೋನ್ ಮಾಡಿ ನಮ್ಮ ಮ್ಯಾನೇಜರ್ಗ, ಅಲ್ಲಿ ಹೋಗಪ್ಪ ಧನ್ವಂತರಿ ಹಾಸ್ಪಿಟಲ್ನಾಗ ನನ್ ಮಗಗ್ ಏನಿಲ್ಲ, ಅವ್ನ ಮಗಗ ಆ ಪಾಪ ತಾಯಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಆ ತಾಯಿಗೆ ಹ್ಯಾಂಡಲ್ ಮಾಡ್ಬಾ ಅಂತ ಹೇಳಿನಿ. ಅರ್ಧ ತಾಸ್ನಾಗ ಹ್ಯಾಂಡಲ್ ಮಾಡಿ ಬಂದ. ಅದ ಹ್ಯಾಂಡಲ್ ಮಾಡಿ ಬಂದಿದ್ದಕ್ಕ ನಮ್ಮ ಮನ್ಯಾಗ ನಾ ಡಿಸ್ಕಸ್ ಮಾಡಿ, ನಮ್ಮ ಮಗ ಎಂ ಬಿ ಬಿ ಎಸ್ ಇದನ್ನ ರಾಯಲ್ ಪ್ಯಾಲೇಸ್ ನಲ್ಲಿ ಸೆಕೆಂಡ್ ಇಯರ್ ಮುಗ್ದಿತ್ತು. ಸೆಕೆಂಡ್ ಮುಗಿದ್ರೆ ಡಿಗ್ರಿ ಮುಗ್ದಿತ್ತು. ಡಿಗ್ರಿ ಮುಗಿದ ನಂತರ ಏನ್ ಮಾಡ್ಬೇಕಂತೇಳಿ ಇಂಜಿನಿಯರ್ ಆಗ್ಲಿ ಏನ್ ಪಪ್ಪ, ಏನ್ ಸಿ ಎ ಆಗ್ಲಿ ಅಂತ ಕೂತಿದ್ ನಮ್ಮ ಮಗಳ. ನನ್ನ ಮಗಳಿಗೆ ಹೇಳಿನಿ, ಇಟ್ಟು ತ್ರಾಸ ಹಿಂಗ್ ನಡ್ದೈತಪ್ಪ ಅಂದ್ರ ನೀ ಡಾಕ್ಟರ್ ಆಗತ್ ಹೇಳಿದ್ನಿ, ಬಡ್ರು ವ್ಯವಸ್ಥೆ ಮಾಡಕ್ ಬರ್ತಿದ್ದೀನಿ, ಡಾಕ್ಟರ್ ಆಗತ್ ಹೇಳಿನಿ. ಅನ್ನೋ ತನಕ ಮೂರನೇ ದಿವಸ ಹಾಕಾನ ನನ್ನ ಮಗಳಗ M B B S doctor seat ಸಿಕ್ಕೇ ಬಿಡ್ತು. ನಾನ್ ನಮ್ಮ ಮಗಳ ಹುರುಪ್ ಹಾಕ್ ಬಂದ್ರ, ಪಾಪ ನನಗೆ ಎಂ ಬಿ ಬಿ ಡಾಕ್ಟರ್ ಸಿಗ್ತಾನೆ. ಮಗಳ ನಿಂದ ಇದರ ಕಾರ್ಯ, ನಿಂದ ಐಡಿಯಾ ಇಲ್ಲ, ಇದನ್ನ ಮ್ಯಾಲಿನ ಐಡಿಯಾ ಐತಿ, ಆ ಬಡ್ರು ಆ ತಾಯಿನ ಪುಣ್ಯ ನಿನ್ಗೆ ಹತ್ತೈತೆ ಅಂತ ಹೇಳಿ ನಿಂಗೆ ಸೀಟ್ ಸೀಟ್ ಸಿಕ್ಕೈತೆ ಅಂತ ಹೇಳಿ ನನ್ನ ಮಗಳಿಗೆ.
ಹೆಮ್ಮೆಯಿಂದ ಹೇಳ್ತೀನಿ, ನೀವು ಎಲ್ಲರೂ ಬಹಳ ಚೆನ್ನಾಗಿ ಆರಂಭಿಸ್ತೀರಿ. ಈ ಊರು, ಈ ಮಂದಿ ಹಿಂಗೆ ಸಂತೋಷವಾಗಿ ಇರ್ಲಿ ಅಂತ ನನ್ನ ಆಸೆ. ಆಟ ಆಟ ಇರಲಿ, ಪಾಠ ಇರಲಿ, ಅದಿದ್ರೆ ನಾವು ಮುಂದೆ ಹೋಗುದು. ಅದಕ್ಕೆ ನಿಮ್ ಮಕ್ಕಳಾಗಲಿ, ಗಂಡು ಮಕ್ಕಳ ಆಗದೆ ಇರಲಿ, ಹೆಣ್ಣು ಮಕ್ಕಳ ಆಗದೆ ಇರಲಿ, ಅವರಿಗೆ ಆಟ ಕೊಡಿ, ಪಾಠ ಕೊಡಿ, ಅವ್ರಿಗೆ ಎಲ್ಲರಿಗೆ ಮುಂದೆ ಮುಂದೆ ನೀವು ಶಿಕ್ಷಣವೇ ಕೊಡಿ ಅಂತ ನಾನು ಎಲ್ಲರಿಗೆ ಹೇಳ್ಕೊತೀನಿ. ನಾನು ನಿಮ್ಮೆಲ್ಲರಿಗೆ ವಾದೆ ಕೊಡ್ತೀನಿ, ನಮ್ಮಪ್ಪ ಹೇಳಿದ ಮಾತು ನಾನು ನಂಬ್ತೀನಿ. ಅವ್ರು ಹೇಳಿದ ಮಾತು ಎಲ್ಲ ಅವ್ರ ದಾರಿ ಮೇಲೆನೆ ನಾನು ನಡಿತೀನಿ ಅಂತ ನಾನೊಂದು ನನ್ ನಾನು ಒಂದು ವಾದೆ ಕೊಡ್ತೀನಿ. ನನ್ ಕಡೆಯಿಂದ ಆಗಷ್ಟ ನನ್ ಕಡೆ ನನ್ ಕಡೆಯಿಂದ ಆಗಷ್ಟ ನಾನು ನಿಮ್ಮೆಲ್ಲರಿಗೆ ಸಹಾಯತ ಮಾಡ್ತೀನಿ. ಒಂದು ಹೆಜ್ಜೆ ಹಿಂದೆ ತಗೊಳ್ಳಲ್ಲ, ನಾನು ನಿಮ್ಗೆ ಎಲ್ಲರಿಗೆ ಸಹಾಯತ ಮಾಡ್ತೀನಿ ಅಂತ ನಾನು ಹೇಳ್ಕೊತೀನಿ.